ನಾವು ಸಾಮಾನ್ಯವಾಗಿ ಮಲಗುವ ಕೋಣೆಯಲ್ಲಿ ನೈಟ್ ಲ್ಯಾಂಪ್ಗಳನ್ನು ಹಳದಿ, ಬಿಳಿ ಅಥವಾ ಕೆಂಪು ಬಣ್ಣವನ್ನು ಬಳಸ್ತೀವಿ. ಆದರೆ ನೀಲಿ, ಹಸಿರು ಈ ರೀತಿಯ ಬಣ್ಣಗಳನ್ನು ನಾವು ಯೂಸ್ ಮಾಡೋದಿಲ್ಲ. ಅದು ಯಾಕೆ ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಆ ಒಂದು ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್, ಇದು ಆದ್ಯಂತ್ ಆರ್ಟ್ ವರ್ಲ್ಡ್. ನಿದ್ರೆಗೆ ಸಹಾಯ ಮಾಡುವಂತಹ ನೈಸರ್ಗಿಕ ಹಾರ್ಮೋನ್ ಅಂದ್ರೆ ಮೆಲಾಟೋನನ್. ಈ ಹಾರ್ಮೋನ್ ಬಿಡುಗಡೆಯ ಮೇಲೂ ಬೆಳಕು ಪರಿಣಾಮ ಬೀರುತ್ತೆ. ಮೆದುಳಲ್ಲಿರುವಂತಹ ಪಿನಲ್ ಗ್ರಂಥಿಯು ಕೂಡ ಕತ್ತಲಿಗೆ ಪ್ರತಿಕ್ರಿಯೆ ನೀಡುತ್ತೆ, ಮೆಲಾಟೋನನ್ ಅನ್ನ ಉತ್ಪಾದಿಸುತ್ತದೆ. ಆದರೆ ಕೆಲವು ರೀತಿಯ ಬೆಳಕುಗಳು ಮೆಲಾಟೋನನ್ನ ಉತ್ಪಾದನೆಯನ್ನ ತಡೆಯುತ್ತೆ. ಅದಕ್ಕೂ ಕೂಡ ಕಾರಣವಿದೆ. ಸಾಮಾನ್ಯವಾಗಿ ನೀಲಿ ಅಥವಾ ಹಸಿರು ಬಣ್ಣ ಹಗಲಿನ ಸಮಯ ಎಂದು ಯೋಚಿಸುವಂತೆ ನಿಮ್ಮ ಮೆದುಳಿಗೆ ಮೋಸ ಮಾಡುತ್ತೆ. ಆದ್ದರಿಂದ ಹಳದಿ, ಕೆಂಪು ಅಥವಾ ಬಿಳಿ ಬಣ್ಣವನ್ನ ಆದಷ್ಟು ಬಳಸಿ. ಈ ಬಣ್ಣಗಳು ಆದಷ್ಟು ಕಡಿಮೆ ರೀತಿಯಲ್ಲಿ ಅಡ್ಡ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ನಿಮ್ಮ ನಿದ್ರೆಯನ್ನ ಹಾಳು ಮಾಡೋದಿಲ್ಲ. ಉತ್ತಮ ನಿದ್ರೆಗಾಗಿ ನಿಮ್ಮ ಕೋಣೆಯನ್ನ ಕತ್ತಲಲ್ಲೇ ಇಡಿ. ಆದ್ರೆ ನಮಗೆ ನೈಟ್ ಲ್ಯಾಂಪ್ ಬೇಕೇ ಬೇಕು ಅನಿಸಿದ್ರೆ ಈ ರೀತಿಯ ಬಣ್ಣವನ್ನ ಆರಿಸಿಕೊಳ್ಳಿ. ಈ ಬಣ್ಣಗಳು ನಿಮ್ಮ ಕೋಣೆಯನ್ನ ಶಾಂತಗೊಳಿಸುತ್ತೆ, ನಿಮಗೆ ಒಳ್ಳೆ ನಿದ್ರೆ ಕೂಡ ಬರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಲೈಕ್ ಕೂಡ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ. ಧನ್ಯವಾದ.